ಇವತ್ತು ಮಧ್ಯಾಹ್ನದು ಲಂಚ್ ಆದ ನಂತರ ನಮ್ಮ ಡಿಸ್ಟ್ರಿಕ್ಟ್ ಜೈಲಲ್ಲಿ ಕೆಲವು ಕೈದಿಗಳು ಹೊಟ್ಟೆ ನೋವು ಮತ್ತು ಇದು ಅವರು ಕಂಪ್ಲೇಂಟ್ ಕೊಟ್ಟಿದ್ರು. ಆಮೇಲೆ ವಾಂತಿ ಮತ್ತು ಬೇರೆ ಬೇರೆ ರೀತಿ ಅವರು ಕಂಪ್ಲೇಂಟ್ ಬಂದ ನಂತರ ಏಕಾಏಕಿ ಸುಮಾರು 4, 4:30 ಮಧ್ಯ ಸುಮಾರು 40ಕ್ಕಿಂತ ಹೆಚ್ಚು ಕೈದಿಗಳಿಗೆ ಇದು ಹೊಟ್ಟೆ ಸಮಸ್ಯೆ ಮತ್ತು ವಾಮಿಟಿಂಗ್ ಮತ್ತು ಲೂಸ್ ಮೋಷನ್ ಸಮಸ್ಯೆಗಳು ಬಂದ ನಂತರ ಇಮಿಡಿಯೇಟ್ಲಿ ಆ ಮಾಹಿತಿ ನಮಗೆ ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್ ಬಂತು. ಇಮಿಡಿಯೇಟ್ಲಿ ನಮ್ಮ ಅಧಿಕಾರಿಗಳು ಎಲ್ಲ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಾವು ನಮ್ಮ ಪೊಲೀಸ್ ವ್ಯಾನ್ ಮತ್ತು ಜೈಲ್ದು ವ್ಯಾನ್ ನಂತರ ಎಲ್ಲ ಈ ಕೈದಿಗಳಿಗೆ ಇಲ್ಲಿ ವೆನ್ಲಾಕ್ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದೀವಿ. ಇಲ್ಲಿವರೆಗೆ ಸುಮಾರು ಒಂದು 45 ಜನ ಕೈದಿಗಳು ಇಲ್ಲಿ ಅಡ್ಮಿಟ್ ಆಗಿದ್ದಾರೆ. ನಂತರ ಇಮಿಡಿಯೇಟ್ಲಿ ನಾವು ಡಿಸ್ಟ್ರಿಕ್ಟ್ ಹೆಲ್ತ್ ಡಿಪಾರ್ಟ್ಮೆಂಟ್ ಕೂಡ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಅವರು ಅಲ್ಲಿ ಜೈಲ್ಗೆ ವಿಸಿಟ್ ಕೊಟ್ಟು ಅಲ್ಲಿ ವಾಟರ್ ಸ್ಯಾಂಪಲ್ಸ್ಗೆ ಮತ್ತು ಊಟ ಏನ್ ಬಳಕೆ ಮಾಡಿದ್ದಾರೆ ನಿನ್ನೆಯಿಂದ ಇದೆಲ್ಲ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಈಗ ಅದರದ್ದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರಾರಂಭಿಕ ಮಾಹಿತಿ ಪ್ರಕಾರ ಜೈಲಲ್ಲಿ ಇದು ವೆನ್ಲಾಕ್ ಹಾಸ್ಪಿಟಲ್ ಅಲ್ಲಿ ಒಬ್ರು ತುಂಬಾ ಸೀರಿಯಸ್ ಇದ್ದಾರೆ. ಅವ್ರಿಗೆ ICU admit ಮಾಡ್ತಾರೆ. ನಂತರ ಮಿಕ್ಕಿದ 44 ಜನ ಈಗ ಸ್ಟೇಬಲ್ ಇದ್ದಾರೆ. ಅವ್ರಿಗೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಆದ್ರೆ ಇನಿಷಿಯಲ್ ಇನ್ಫಾರ್ಮೇಶನ್ ಪ್ರಕಾರ ಬಹುಶಃ ಇವತ್ತು ಮಧ್ಯಾಹ್ನ ಅಥವಾ ಅರ್ಲಿ ಮಾರ್ನಿಂಗ್ ಫುಡ್ ಅಲ್ಲಿ ಏನಾದ್ರು ಮೇ ಬಿ ಕಂಟಾಮಿನೇಷನ್ ಇರ್ಬೋದು, ಅವ್ರ ಇಶ್ಯೂ ಇರ್ಬೋದು, ಅದರಿಂದ ಈ ಫುಡ್ ಪಾಯ್ಸನಿಂಗ್ ಸಮಸ್ಯೆ ಆಗಿದೆ. ಬಟ್ ನಾವು ಸಿಟಿ ಪೊಲೀಸ್ ಇಂದ ನಾವು ಎಲ್ಲರಿಗೂ ಈಗ ನೋಡ್ಕೊಡ್ತಾ ಇದೀವಿ ಮತ್ತು ಭದ್ರತೆ ವ್ಯವಸ್ಥೆ ಕೂಡ ಮಾಡಿದ್ವಿ. ಈಗ ಇದು ಸೂಪರಿಂಟೆಂಡೆಂಟ್ ಜೈಲ್ಗೆ ಕೇಳುವಾಗ ಇಲ್ಲಿ ಮಧ್ಯಾಹ್ನ ಇವತ್ತು ಅವಲಕ್ಕಿ ಮತ್ತು ಸಾಂಬಾರ್ ರೈಸ್ ಅವರು ತಿಂದಿರ್ಬೋದು, ಅದರಿಂದ ಈ ಸಮಸ್ಯೆ ಆಗಿರ್ಬೋದು ಅಂತ ಹೇಳ್ತಾರೆ. ಅಲ್ಲಿ ಸುಮಾರು 350 ಜನ ಕೈದಿಗಳು ಇದ್ದಾರೆ. ಇಲ್ಲಿ ಈಗ ಅಡ್ಮಿಟ್ 45 ಜನ ಆಗಿದ್ದಾರೆ ಮತ್ತು ಅವರು ಎಲ್ಲ ಮಿಕ್ಸ್ ವಾರ್ಡ್ ಇಂದ ಇದ್ದಾರೆ, ಪರ್ಟಿಕ್ಯುಲರ್ ವಾರ್ಡ್. ಸೊ ಅದು ಕೂಡ ಈಗ ತನಿಖೆ ಮಾಡಬೇಕು ಹೇಗೆ ಆಯ್ತು.